ನಮಸ್ಕಾರ. ವಿಲ್ ಮಾಡುವ ಬಗ್ಗೆ ಹೇಗೆ ಎಂಬುದನ್ನು ಸುಮಾರು ಜನ ಕಮೆಂಟ್ಸ್ನಲ್ಲಿ ಕೇಳ್ತಾನೆ ಇದ್ದಾರೆ. ನಾವು ಈಗಾಗಲೇ ವಿಲ್ ಮಾಡುವ ಬಗ್ಗೆ ವಿಡಿಯೋ ಮಾಡಿದ್ದೇವೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ವಿಲ್ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಲಿದ್ದೇವೆ. ವಿಡಿಯೋ ನೋಡುಗರಿಗೆ ಒಂದು ಸ್ಪಷ್ಟನೆ ಏನೆಂದರೆ, ನೀವು ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಲ್ನಲ್ಲಿ ಹಲವಾರು ಬಗೆಗಳಿವೆ ಎಂದು ನಿಮಗೆ ಗೊತ್ತೇ ಇದೆ. ನಾವು ಭೂಮಿ ಮತ್ತು ಜಮೀನಿಗೆ ಸಂಬಂಧಪಟ್ಟಂತೆ ಮಾತ್ರ ವಿಲ್ ಮಾಡುವ ಬಗ್ಗೆ ತಿಳಿದುಕೊಳ್ಳೋಣ. ವಿಲ್ಗೆ ಕನ್ನಡದಲ್ಲಿ ಉಯಿಲು ಪತ್ರ ಎಂದು ಕರೆಯುತ್ತೇವೆ. ಹೆಸರೇ ಹೇಳುವಂತೆ ವಿಲ್ ಪತ್ರ ಅಂದರೆ ವ್ಯಕ್ತಿ ಜೀವಂತ ಇರುವಾಗಲೇ ತನ್ನ ಹೆಸರಿನಲ್ಲಿರುವ ಆಸ್ತಿಯನ್ನು ಮುಂಚಿತವಾಗಿಯೇ ಇವನಿಗೆ ಅಥವಾ ಇವರಿಗೆ ಸೇರಬೇಕು ಎಂದು ಬರೆದಿಡುವ ಪದ್ಧತಿಗೆ ಉಯಿಲು ಪತ್ರ ಅಂದರೆ will deed ಎನ್ನಬಹುದು. ಇಲ್ಲಿ ವ್ಯಕ್ತಿಯು ತನ್ನ ಮರಣದ ನಂತರ ಯಾರು ಆಸ್ತಿಯ ಸಲುವಾಗಿ ಜಗಳ ಆಗಬಾರದು, ಅವಘಡ ಸಂಭವಿಸದೇ ಇರಲಿ, ಇದರಿಂದ ಕುಟುಂಬದಲ್ಲಿ ವೈಮನಸ್ಸು ಬರದಿರಲಿ ಎನ್ನುವ ಕಾಳಜಿಯಿಂದ ಮಾತ್ರ ಉಯಿಲು ಪತ್ರ ಬರೆದಿಡುತ್ತಾರೆ ಎಂದು ಹೇಳಬಹುದು. ಸಾಮಾನ್ಯವಾಗಿ ಒಬ್ಬ ಮನುಷ್ಯ ಜೀವಂತ ಇರುವಾಗಲೇ ಆಸ್ತಿ ವಿಭಜನೆ ಮಾಡಬಹುದಲ್ಲವೇ ಎಂದು ನಿಮಗೆ ಅನಿಸಬಹುದು. ಆದರೆ ಈ ಕೆಳಗಿನ ಉದ್ದೇಶ ಗಮನಿಸಿದರೆ ನಿಮಗೆ ಗೊತ್ತಾಗುತ್ತೆ ಏನಗೋಸ್ಕರ ವ್ಯಕ್ತಿ ಜೀವಂತ ಇರುವಾಗಲೇ ವಿಲ್ ಪತ್ರ ಬರೆಯುತ್ತಾರೆ ಎಂದು. ಒಂದನೆಯದು, ವಿವಾದಿತ ಜಮೀನು ಮತ್ತು ಆಸ್ತಿಗಳು ಇದ್ದಲ್ಲಿ ವಿಭಜನೆ ಮಾಡಲಿಕ್ಕೆ ಬರುವುದಿಲ್ಲ. ಎರಡನೆಯದು, ಲೆವನಿ ನಕ್ಷೆ ಇಲ್ಲದ ಪಕ್ಷದಲ್ಲಿ ವಿಭಜನೆ ಮಾಡಲು ಸಾಧ್ಯವಿಲ್ಲ. ಇದನ್ನು ಮಾಡಬೇಕಾದರೆ ಪಹಣಿಯಲ್ಲಿರುವ ದೋಷಗಳು ಮತ್ತು ಆಕಾರಬಂಧನಲ್ಲಿರುವ ವ್ಯತ್ಯಾಸಗಳಿಂದ ಪೋಡಿಗೆ ಅರ್ಜಿ ಹಾಕಲು ಬರುವುದಿಲ್ಲ. ಮೂರನೆಯದು, ಬಹುಮುಖ್ಯವಾಗಿ ನಂಬಿಕೆ ಇಲ್ಲದಿರುವುದು, ಒಬ್ಬರಿಂದ ಒಬ್ಬರಿಗೆ ನಂಬಿಕೆ ಇಲ್ಲದಿರುವುದು. ಪ್ರಸ್ತುತ ಎಲ್ಲ ಕಾಗದಗಳು ಸರಿ ಇದ್ದರೂ ಸತ್ತ ಮೇಲೆಯೇ ಪಾಲು ಆಗಲಿ ಎನ್ನುವ ಉದ್ದೇಶ. ಇಲ್ಲಿ ನಮಗೆ ತಿಳಿಯುವುದೇನೆಂದರೆ, ಜೀವಂತ ಇರುವಾಗ ನಾವು ನಮಗೆ ನೋಡಿಕೊಳ್ಳೋರು ಯಾರು ಅನ್ನೋ ಉದ್ದೇಶದಿಂದ ವಿಲ್ ಬರೆಯುತ್ತಾರೆ. ನಾಲ್ಕನೆಯದು, ಎಲ್ಲದರಲ್ಲೂ ಎಡ ಮತ್ತು ಬಲ ಅನ್ನುವುದು ಇದ್ದೇ ಇರುತ್ತೆ. ಇಲ್ಲೂ ಹಾಗೆ ವಿಲ್ ಬರೆದರೆ ಯಾವ ಸಮಸ್ಯೆಯೂ ಬರೋದಿಲ್ಲ. ಏಕೆಂದರೆ ಮೊದಲೇ ಎಲ್ಲವೂ ನಿರ್ಧಾರವಾಗಿರುವುದರಿಂದ ಮತ್ತು ಆಸ್ತಿಯಲ್ಲಿ ಹೆಚ್ಚು ಕಮ್ಮಿ ಬಂದರೂ ಅಣ್ಣ ತಮ್ಮಂದಿರಿಗೆ ಜಗಳ ಅಥವಾ ವೈಮನಸ್ಸು ಬರೋದೇ ಇಲ್ಲ ವಿಲ್ ಪತ್ರ ಬರೆದರೆ. ಈಗ ವಿಲ್ ಪತ್ರ ಹೇಗೆ ಬರೆಯಬೇಕು ಮತ್ತು ಅದರಲ್ಲಿ ಯಾವ ಯಾವ ಅಂಶಗಳು ಒಳಗೊಂಡಿರಬೇಕು ಅನ್ನುವುದನ್ನು ಉದಾಹರಣೆ ಸಮೇತ ತಿಳಿದುಕೊಳ್ಳೋಣ ಮತ್ತು ಅದನ್ನು ಎಲ್ಲಿ ನೋಂದಣಿ ಮಾಡಬೇಕು ಎಂಬುದು ಸಹ ನೀವು ಕೊನೆಯಲ್ಲಿ ನೋಡಬಹುದು. ಉಯಿಲು ಪತ್ರ ಯಾವ ರೀತಿ ಬರೆಯಬೇಕು ಅಂದರೆ, ಸನ್ 2022ನೇ ಇಸ್ವಿ ಜನವರಿ ಮಹೆ ಅಂದರೆ ತಿಂಗಳು, ತಾರೀಕು 25ರಂದು ಅಂದರೆ ಸಂಕ್ಷಿಪ್ತವಾಗಿರೋದನ್ನು ದಿನಾಂಕ ವಿಸ್ತರಿಸಿ ಬರೆಯುವುದು ಉಯಿಲು ಪತ್ರದಲ್ಲಿ ಮೊದಲನೇದಾಗಿ.
ಇಲ್ಲಿ ಮುಖ್ಯವಾಗಿ ಪಾರ್ಟಿ ನಂಬರ್ ಬರೆಯಬೇಕಾಗತ್ತೆ. ಎಷ್ಟು ಜನ ವಿಲ್ ಪತ್ರದಲ್ಲಿ ಒಳಗೊಂಡಿರುವವರು ಅವರ ಹೆಸರು, party number 1, party number 2, party number 3, party number 4 ಈ ರೀತಿಯಾಗಿ ಉಯಿಲು ಪತ್ರ ಎಷ್ಟು ಜನರಿಗೆ ಅನ್ವಯಿಸುತ್ತೆ ಅಷ್ಟು ಜನರು ಆ ವಿಲ್ ಪತ್ರದಲ್ಲಿ ಅವರ ಹೆಸರುಗಳು ಇರಬೇಕು. ಫಸ್ಟ್ ಪಾರ್ಟಿ ನಂಬರ್ ಅಂತ ಬರೆದು ಅವರ ಹೆಸರು ಬರೆಯಬೇಕು, ಹಾಗೆ ಅವರ ಅಡ್ರೆಸ್ ಬರೆದು ಹಾಗೆ ಅವರ ಆಧಾರ್ ಕಾರ್ಡ್ ನಂಬರ್ ಸಹ ಬರೆಯಬೇಕು. ಹಾಗೆ ಪಾರ್ಟಿ ನಂಬರ್ 2 ಬರೆದು ಪಾರ್ಟಿ ನಂಬರ್ 2ನ ಹೆಸರು ಮತ್ತು ಅಡ್ರೆಸ್ ಬರೆದು ಅವರ ಆಧಾರ್ ಕಾರ್ಡ್ ನಂಬರ್ ಬರೆಯಬೇಕು. ಅದೇ ರೀತಿ ಪಾರ್ಟಿ ನಂಬರ್ 3 ಬರೆದು ಅವರ ಹೆಸರು ಮತ್ತು ಅವರ ಅಡ್ರೆಸ್, ಅವರ ಆಧಾರ್ ಕಾರ್ಡ್ ನಂಬರ್ ಸಹ ಬರೆಯಬೇಕು. ಪಾರ್ಟಿ ನಂಬರ್ 4 ಸಹ ಅವರ ಹೆಸರು, ಅವರ ಆಧಾರ್ ಕಾರ್ಡ್ ನಂಬರ್ ಮತ್ತು ಅವರ ಅಡ್ರೆಸ್ ಪಾರ್ಟಿ ನಂಬರ್ 4 ಇರೋ ಪ್ಲೇಸಲ್ಲಿ ಬರೆಯಬೇಕಾಗುತ್ತೆ. ಇವಾಗ ವಿಲ್ ಯಾರು ಬರೆಯುತ್ತಾರೋ ಅವರ ಒಂದು ಸಂಕ್ಷಿಪ್ತ ವಿವರಣೆ ಸಹ ಅಲ್ಲಿ ನೀವು ಬರೆಯಬೇಕಾಗುತ್ತೆ. ಅಂದರೆ ವಿಲ್ ಯಾರು ಮಾಡಬೇಕೆಂದಿರ್ತಾರ ಅವರ ಒಂದು ಆಸ್ತಿ ಸಂಕ್ಷಿಪ್ತ ವಿವರ ಮೊದಲು ಬರೆಯಬೇಕಾಗುತ್ತೆ. ಇಂದು ದಿನಾಂಕ 25 ಜನವರಿ 2022ರಂದು ಈ ಉಯಿಲು ಪತ್ರ ಬರೆದು ಇಡಲು ಕಾರಣವೇನೆಂದರೆ, ಒಂದನೇ ಪಾರ್ಟಿಯವನಾದ ನಾನು ವಿಲ್ ಮಾಡಬೇಕೆನ್ನುವರು ಅವರ ಹೆಸರು ಮತ್ತು ಅವರ ಅಡ್ರೆಸ್ ಬರೆದು ಈ ಗ್ರಾಮದ ನಿವಾಸಿಯಾಗಿದ್ದು ಸದರಿ ಗ್ರಾಮದಲ್ಲಿ 10 ಎಕರೆ 2 ಗುಂಟೆ ನನ್ನ ಸ್ವಯಾರ್ಜಿತ ಜಮೀನು ಇದ್ದಿರುತ್ತೆ. ಹಾಗೆ ಗ್ರಾಮದ ಮುಖ್ಯ ರಸ್ತೆಯಲ್ಲಿ 16x40 ಅಳತೆಯ 2 ಖಾಲಿ ನಿವೇಶನಗಳು ಇದ್ದು ನಾನೇ ಗಳಿಸಿದ ಸ್ವತ್ತು ಆಗಿದೆ. ಈ ಶೆಡ್ಯೂಲ್ನಲ್ಲಿ ಅಂದರೆ ಈ ಪತ್ರದಲ್ಲಿ ಈ ವರ್ಗೀಕರಣದಲ್ಲಿ ಕಂಡಂತೆ ನಾನು ನನ್ನ ಎಲ್ಲ ಚರಾಸ್ತಿ ಮತ್ತು ಸ್ಥಿರಾಸ್ತಿಗಳು ನನ್ನ ಮರಣದ ನಂತರ ಯಾರಿಗೆ ಬರತಕ್ಕದ್ದು, ಒಂದು ವೇಳೆ ಮುಂದೆ ಸ್ವತ್ತಿಗೆ ಸಂಬಂಧಪಟ್ಟಂತೆ ಮತ್ತು ಇತರ ಯಾವುದೇ ರೀತಿಯ ಸಾಲಗಳು ಇದ್ದರೆ ಅದರ ಜವಾಬ್ದಾರಿಯನ್ನು ಮತ್ತು ಅದರ ಹೊಣೆಗಾರಿಕೆಗಳನ್ನು ಎಲ್ಲ ಮಕ್ಕಳು ಸಮನಾಗಿ ವಹಿಸಿಕೊಳ್ಳತಕ್ಕದ್ದು. ಈ ರೀತಿಯಾಗಿ ಉಯಿಲು ಬರೆಸವರು ಒಂದು ಆಸ್ತಿ ವಿವರಣೆ ಕೊಡಬೇಕು ಮೊದಲನೇ ಹಂತದಲ್ಲಿ. ಇವಾಗ ಶೆಡ್ಯೂಲ್ ಪ್ರಕಾರ ಅಂದರೆ ಶೆಡ್ಯೂಲ್ ವಿವರಣೆ ಸಮೇತ ನೋಡೋಣ. ಇಲ್ಲಿ ಮುಖ್ಯವಾಗಿ 1, 2, 3, 4 ಅಂದರೆ ಕ್ರಮಬದ್ಧವಾಗಿ ಶೆಡ್ಯೂಲ್ನ ನೋಡೋಣ. ABCD ಅಂತಲೂ ನೀವು ತಿಳಿದುಕೊಳ್ಳಬಹುದು. ಎ ಶೆಡ್ಯೂಲ್ ಅಂದರೆ ಒಂದನೇ ಪಾರ್ಟಿಯವರ ಹೆಸರು ಬರೆಯಬೇಕು. ಎ ಶೆಡ್ಯೂಲ್ನಲ್ಲಿ ಒಂದನೇ ಪಾರ್ಟಿ ಅಂದರೆ ಉಯಿಲು ಪತ್ರ ಯಾರು ಬರ್ಸ್ಬೇಕಂತಿರ್ತಾರ ಅವರು ಒಂದನೇ ಪಾರ್ಟಿ ಆಗ್ತಾರೆ. ಸ್ವಯಾರ್ಜಿತ ಸ್ವತ್ತಿನ ವಿವರ ಅಲ್ಲಿ ಬರೆಯಬೇಕಾಗುತ್ತೆ. ಉಯಿಲು ಪತ್ರದ ಪ್ರಕಾರ ಯಾವ ಗ್ರಾಮದಲ್ಲಿ ಎಷ್ಟು ಸರ್ವೆ ನಂಬರ್ ಎಷ್ಟು ಮತ್ತು ಎಷ್ಟು ಗುಂಟೆ ಜಮೀನಿದೆ, ಕೃಷಿ ಸಾಗುವಳಿ ಭೂಮಿ ಇದ್ದು ಯಾವ ನಿರ್ಗುಡಿ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಪಕ್ಕದಲ್ಲಿರುವ 2 ಖಾಲಿ ನಿವೇಶನಗಳು, ನಿವೇಶನದ ಸಂಖ್ಯೆ ಸಹ ನೀವು ಬರೆಯಬೇಕಾಗುತ್ತೆ. ಇದು ಉಯಿಲು ಪತ್ರ ಬರೆದವರು ಅಂದರೆ ಉಯಿಲು ಪತ್ರ ಯಾರು ಬರೀಬೇಕೆಂದಿರ್ತಾರ ಅವರ ಆಸ್ತಿ ವಿವರಣೆ ಶೆಡ್ಯೂಲ್ ಎನಲ್ಲಿ ಬರೆಯಬೇಕು.
ಇವಾಗ ವಿಲ್ ಯಾರಿಗೆ ಬರೆಯಬೇಕು ಅಂದರೆ ಯಾವ ಪಾರ್ಟಿಗೆ ವಿಲ್ ಅಂದರೆ ಆಸ್ತಿ ಯಾರಿಗೆ ಸೇರಬೇಕು ಅವರ ಶೆಡ್ಯೂಲ್ ಪ್ರಕಾರ ನೋಡೋಣ. ಬಿ ಶೆಡ್ಯೂಲ್ ಅಂದರೆ ಎರಡನೇ ಪಾರ್ಟಿಯವರ ಹೆಸರು ಬರೆದು, ಹಾಗೆ ಉಯಿಲು ಪತ್ರದ ಪ್ರಕಾರ ಸರ್ವೆ ನಂಬರ್ 41ರಲ್ಲಿ ವಿಸ್ತೀರ್ಣ 10 ಎಕರೆ 2 ಗುಂಟೆ ಪೈಕಿ ಅಂದರೆ ಇಲ್ಲಿ ಶರಣಪ್ಪ ಅವರ ಆಸ್ತಿ 10 ಎಕರೆ 2 ಗುಂಟೆ ಇದೆ. ಅದರ ಪ್ರಕಾರ 4 ಎಕರೆ 2 ಗುಂಟೆ ರಮೇಶ್ ಅವರಿಗೆ 4 ಎಕರೆ 2 ಗುಂಟೆ ಜಮೀನು ಹೋಗುತ್ತೆ. ಮತ್ತು ಚಕ್ಕು ಬಂದಿಯವರ ಆ 4 ಎಕರೆ 2 ಗುಂಟೆ ಬರೆದಿರ್ತಾರಲ್ವ, ಆ ಜಮೀನಿನ ಚೆಕ್ ಬಂದಿಯವರ ಸಹ ಬರೆಯಬೇಕಾಗುತ್ತೆ ಆ ಒಂದು ಜಮೀನಿಗೆ, ಆ ಒಂದು ಆಸ್ತಿಗೆ ಮುಖ್ಯವಾಗಿ. ಇವಾಗ ಸಿ ಶೆಡ್ಯೂಲ್ ನೋಡೋಣ, ಅಂದರೆ ಮೂರನೇ ಪಾರ್ಟಿಯವರ ಹೆಸರು ನೋಡೋಣ. ವಿಲ್ ಪತ್ರದ ಪ್ರಕಾರ ಎಷ್ಟು ಆಸ್ತಿ ಸೇರಬೇಕೆಂದು ಬರೆದಿರ್ತೀರ, ಆ ಆಸ್ತಿಯಲ್ಲಿ ಎಷ್ಟು ಟೋಟಲ್ ಆಸ್ತಿಯಲ್ಲಿ ಎಷ್ಟು ಆಸ್ತಿ ಅರ್ಜುನ್ ಅವರಿಗೆ ಹೋಗುತ್ತೆ ಅನ್ನೋದನ್ನು ಸಹ ನೋಡೋಣ. ಸರ್ವೆ ನಂಬರ್ ಬರೆದು 10 ಎಕರೆ 2 ಗುಂಟೆ ಪ್ರಕಾರ 6 ಎಕರೆ 00 ಗುಂಟೆ ಇವರಿಗೆ, ಯಾರಿಗೆ, ಅರ್ಜುನ್ ಅವರಿಗೆ ಇದು ಸೇರಬೇಕು. ಹಾಗೆ ಎಷ್ಟು ಚಕ್ಕು ಬಂದಿವರ ಆ ಒಂದು ಜಮೀನಿಗೆ ಬರುತ್ತೆ ಅನ್ನೋದನ್ನು ಸಹ ಬರೆಯಬೇಕಾಗುತ್ತೆ. ಇವಾಗ ಡಿ ಶೆಡ್ಯೂಲ್ ನೋಡೋಣ. ನಾಲ್ಕನೇ ಪಾರ್ಟಿ ಶರಣಪ್ಪ ಅನ್ನೋರು ಉಯಿಲು ಪತ್ರ ಬರೆಯದವರು, ಅಂದರೆ will deed ಬರೆದವರು. ನಾಲ್ಕನೇ ಪಾರ್ಟಿ ಅಂಬಿಕಾ ಅನ್ನೋರಿಗೆ ಏನು ಉಯಿಲು ಪತ್ರದಲ್ಲಿ ಅವರಿಗೆ ಎಷ್ಟು ಆಸ್ತಿ ಸೇರಬೇಕು ಅನ್ನೋದನ್ನು ನೋಡೋಣ. ಅವರು ಈ ಗ್ರಾಮದ ನಿವಾಸಿಯಾಗಿದ್ದು ಮುಖ್ಯ ರಸ್ತೆ ಪಕ್ಕದಲ್ಲಿರುವ 2 ಖಾಲಿ ನಿವೇಶನಗಳ ಸಂಖ್ಯೆ ಬರೆಯಬೇಕು, ವಿಸ್ತೀರ್ಣ ಸಹ ಬರೆಯಬೇಕಾಗುತ್ತೆ. ಹಾಗೆ ಆ ಒಂದು ಖಾಲಿ ಸೈಟ್ನ ಚೆಕ್ ಬಂದಿಯವರ ಪೂರ್ವಕ್ಕೆ, ಪಶ್ಚಿಮಕ್ಕೆ, ದಕ್ಷಿಣಕ್ಕೆ ಆ ಒಂದು ಖಾಲಿ ನಿವೇಶನದ ಚೆಕ್ಕು ಬಂದಿ ಸಹ ಕಂಪಲ್ಸರಿ ಬರೆಯಬೇಕಾಗುತ್ತೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಪ್ರತಿಯೊಂದಕ್ಕೂ ಸಹ ಚೆಕ್ಕು ಬಂದಿಯವರ ಬರೀಲೇಬೇಕು. ಹಾಗೆ ಕೊನೆಯದಾಗಿ ಈ ದಾಸ್ತಾವೇಜುಗಳು ಎಷ್ಟು ಹಾಳೆಗಳ ಮೇಲೆ ಮುದ್ರಿಸಲಾಗಿದೆ ಅನ್ನೋದನ್ನು ಸಹ ಬರೆಯಬೇಕು. ಹಾಗೆ ಮುದ್ರಾಂಕದ ಶುಲ್ಕ ಸಹ ಕಂಪಲ್ಸರಿ ಬರೆಯಬೇಕು, ಅಂದರೆ ಅದರ ಶುಲ್ಕ ಎಷ್ಟಿರುತ್ತೆ ಅನ್ನೋದನ್ನು ಅಂದರೆ ಬರೆಯಬೇಕು. ಇಲ್ಲಿ ಆ ಒಂದು ವಿಲ್ ಪತ್ರದಲ್ಲಿ ಎಷ್ಟು ಪಾರ್ಟಿ ಹೆಸರು ಬರೆದಿರ್ತೀರ ಆ ಒಂದು ಪ್ರತಿಯೊಂದು ಪಾರ್ಟಿಯ ಹೆಸರು ಮತ್ತು ಅವರ ಸಿಗ್ನೇಚರ್ ಅಂದರೆ ಸಹಿ ಕಂಪಲ್ಸರಿ ಈ ವಿಲ್ ಪತ್ರದಲ್ಲಿ ಇರಲೇಬೇಕಾಗುತ್ತೆ. First party, second party, third party, ನಾಲ್ಕನೇ ಪಾರ್ಟಿ ಅಂದರೆ ಫೋರ್ತ್ ಪಾರ್ಟಿ ಅವರ ಹೆಸರು ಬರೆದು ಅವರ ಹೆಸರಿನ ಮೇಲೆ ಸಿಗ್ನೇಚರ್ ಮಾಡಿಸಿಕೊಳ್ಳಬೇಕು. ಇಲ್ಲಿ ಇನ್ನೊಂದು ಮುಖ್ಯವಾದ ಅಂಶವೇನೆಂದರೆ ಸಾಕ್ಷಿಗಳ ಸಹಿ ಸಹ ಇರಲೇಬೇಕಾಗುತ್ತೆ. ಎಷ್ಟು ಜನ ಸಾಕ್ಷಿದಾರರು ಇದ್ದರು ಅನ್ನೋದನ್ನು ಆ ಸಮಯದಲ್ಲಿ ಬೇಕು, ಅವರ ಹೆಸರು ಬರೆದು ಅವರ ಸೈನ್ ಮಾಡಿಸಿಕೊಳ್ಳಬೇಕು. ಇಲ್ಲಿ ಗಮನಿಸಬೇಕಾಗಿದ್ದು ಮುಖ್ಯವಾಗಿ ಏನಂದರೆ ನಾಲ್ಕನೇ ಪಾರ್ಟಿಯವರಾದ ಅಂಬಿಕಾಗೆ ಜಮೀನಿನ ಬದಲಾಗಿ 2 ಖಾಲಿ ನಿವೇಶನ ಕೊಡಲಾಗಿದೆ. ಹಾಗೆ ಇದು ಒಂದನೇ ಪಾರ್ಟಿ ಶರಣಪ್ಪ ಅವರ ಕೊಟ್ಟಿರೋದ್ರಿಂದ ಅದು ಸ್ವಯಾರ್ಜಿತ ಆಸ್ತಿ ಇದೆ, ಅದು ಯಾರು ಕೂಡ ಪ್ರಶ್ನೆ ಮಾಡುವ ಹಾಗಿಲ್ಲ ಎಂದು ಬರೆದಿರುತ್ತಾರೆ. ಈ ರೀತಿಯಾಗಿ ಸಹ ಒಂದು ಸಣ್ಣ ಎಕ್ಸಾಂಪಲ್ ಸಮೇತ ನಿಮಗೆ ತೋರಿಸ್ತಾ ಇರೋದು.
ಇಲ್ಲಿ ಇನ್ನೊಂದು ಮುಖ್ಯ ಅಂಶ ಏನಂದರೆ, ಸದರಿ ಜಮೀನು ಪೋಡಿ ಆಗಿರುವುದಿಲ್ಲ, ಅಂದರೆ ವಿತೌಟ್ ಪೋಡಿ. ಈ ಎರಡು ಜನ ಅಣ್ಣ ತಮ್ಮಂದಿಯರು ಅಂದರೆ will ಬರ್ಸಿಕೊಂಡವರು ವಿತೌಟ್ ಪೋಡಿ ಆ ಒಂದು ಜಮೀನಿಗೆ 11 ನಕ್ಷೆ ಇರುವುದಿಲ್ಲ. ಅಂಥ ಸಮಯದಲ್ಲಿ ವಿಲ್ ಪತ್ರ ಬರೆದವರು ಇನ್ನೂ ಜೀವಂತ ಇರುವಾಗಲೇ ಜಮೀನು ವಿಭಾಗ ಮಾಡಿಕೊಳ್ಳೋದಕ್ಕೆ ಅವಕಾಶವಿರುವುದಿಲ್ಲ ಎಂದು ಹೇಳಬಹುದು. ಇಲ್ಲಿ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿರುವ ಹಾಗೆ ಶೆಡ್ಯೂಲ್ ಅಂದರೆ ವರ್ಗೀಕರಣ ಎಂದು ನೀವು ತಿಳಿದುಕೊಳ್ಳಬೇಕು. ಹೀಗೆ ವಿಲ್ ಪತ್ರ ಮುದ್ರಿಸಿ ಅಥವಾ ಬರೆದುಕೊಂಡು ವಕೀಲರಿಂದ ನೋಟರಿ ಮಾಡಿಸಿಕೊಳ್ಳಬೇಕು. ಹಾಗೆ ಸಾಕ್ಷಿದಾರರು ಮತ್ತು ವಿಲ್ ಪತ್ರದಲ್ಲಿ ಎಷ್ಟು ಜನ ಶೆಡ್ಯೂಲ್ನಲ್ಲಿ ಪಾರ್ಟಿದಾರರು ಇರ್ತಾರೋ ಅವರೆಲ್ಲ ಮುಖ್ಯವಾಗಿ ತಹಸೀಲ್ದಾರ್ ಕಚೇರಿಯಲ್ಲಿರುವ ನೋಂದಣಿ ಕಚೇರಿಗೆ ಹೋಗಿ ಆ ಎಲ್ಲ ದಾಖಲೆಗಳು ನೋಂದಣಿ ಕಚೇರಿಯಲ್ಲಿ ಸಬ್ಮಿಟ್ ಮಾಡಿದರೆ, ಅಂದರೆ ದಾಖಲೆಗಳು ಕೊಟ್ಟರೆ ನಿಮಗೆ ವಿಲ್ ಪತ್ರ ಕೊನೆಯದಾಗಿ ಸಿಗುತ್ತೆ. ಅಂದರೆ ನೋಂದಣಿ ಕಾರ್ಯ ಮುಗಿದ ಮೇಲೆ ನಿಮಗೆ ವಿಲ್ ಪತ್ರ ಸಿಗುತ್ತೆ ಎಂದು ಹೇಳಬಹುದು. ಇಲ್ಲಿ ವಿಲ್ ಪತ್ರದ ಅಂದರೆ will deed ಬಗ್ಗೆ ಕೆಲವೊಂದು ಮುಖ್ಯವಾದ ಅಂಶಗಳು ನೀವು ಓದಲೇಬೇಕು, ಅಂದರೆ ತಿಳಿದುಕೊಳ್ಳಲೇಬೇಕು. ಒಂದನೆಯದು, ವಂಶಾವಳಿ ಪತ್ರದ ಅವಶ್ಯಕತೆ ಇಲ್ಲಿ ಬೇಕಾಗಿಲ್ಲ. ಕಾರಣ, ಸ್ವಂತ ದುಡಿಮೆಯಿಂದ ಗಳಿಸಿದ ಆಸ್ತಿ ಇರುವುದರಿಂದ ಅದರ ಮೇಲೆ ಕುಟುಂಬ ಸಹಿತ ಬೇರೆ ಯಾರ್ದೂ ಹಕ್ಕು ಇರುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಅವನು ಸ್ವಯಾರ್ಜಿತ ಆಸ್ತಿಯನ್ನು ಏನು ಬೇಕಾದರೂ ಮಾಡಬಹುದು, ಕುಟುಂಬ ಅಲ್ಲದೆ ಬೇರೆ ಯಾರಿಗಾದರೂ ದಾನ ಮಾಡಬಹುದು ಅಥವಾ ಮಾರಬಹುದು. ಎರಡನೆಯದು, ಸಾಮಾನ್ಯವಾಗಿ ಸಾಕ್ಷಿದಾರರ ವಯಸ್ಸು ಉಯಿಲು ಪತ್ರ ಬರೆದವನಕ್ಕಿಂತ ಚಿಕ್ಕ ವಯಸ್ಸು ಆಗಿರಬೇಕು. ಕಾರಣ, ಅವನ ಮರಣದ ನಂತರ ಉಯಿಲು ಪತ್ರದ ಪ್ರಕಾರ ವಿಭಜನೆ ಆಗುವಾಗ ಸಾಕ್ಷಿಗಳ ಪಾತ್ರ ದೊಡ್ಡದಾಗಿರುವುದರಿಂದ ಈ ಮಾತು ಹೇಳುತ್ತಿದ್ದೇವೆ. ಇದು ನಮ್ಮ ವೈಯಕ್ತಿಕ ಅಭಿಪ್ರಾಯವಾಗಿದೆ. ಮೂರನೆಯದು, ಉಯಿಲು ಪತ್ರ ಬಿಳಿ ಹಾಳೆ ಮೇಲೆ ಅಥವಾ ಸ್ಟ್ಯಾಂಪ್ ಪೇಪರ್ ಮೇಲೆ ಸಹ ಬರೆಯಬಹುದು. ಆದರೆ ಅದಕ್ಕೆ ಹೆಚ್ಚಿನ ಕಾನೂನು ಮಾನ್ಯತೆ ಸಿಗಲು ದಯವಿಟ್ಟು ಉಪನೋಂದಣಿ ಕಚೇರಿಗೆ ಹೋಗಿ ನೋಂದಣಿ ಮಾಡಬೇಕು ಎಂದು ನಮ್ಮ ವೈಯಕ್ತಿಕ ಅಭಿಪ್ರಾಯವಾಗಿದೆ. ನಾಲ್ಕನೆಯದು, ಬುದ್ಧಿಮಾಂದ್ಯತೆ ಇರುವ ವ್ಯಕ್ತಿ ವಿಲ್ ಬರೆಯುವಂತಿಲ್ಲ. ಐದನೆಯದು, ಉಯಿಲು ಬರೆಯಬೇಕಾದರೆ ಅಂದರೆ will deed ಬರೆಯಬೇಕಾದರೆ ಆ ವ್ಯಕ್ತಿ ಆರೋಗ್ಯವಂತಿರಬೇಕು ಮತ್ತು ಯಾರ್ದೋ ಒತ್ತಾಯಕ್ಕೆ ಮಣಿದು ವಿಲ್ ಬರೆಯಬಾರದು. ಸಾಮಾನ್ಯವಾಗಿ ವಿಲ್ ಬರೆದಿರುವ ವ್ಯಕ್ತಿ ತನ್ನ ಮನಸ್ಸಿಗೆ ಬಂದಂತೆ, ಅಂದರೆ ತನಗೆ ಯಾರು ನೋಡಿಕೊಳ್ಳುತ್ತಾರೋ ಅವರಿಗೆ ವಿಲ್ ಪತ್ರ ಎಷ್ಟು ಬೇಕಾದರೂ ಸಾರಿ ಬರೆಯಬಹುದು ಅಥವಾ ತಿದ್ದುಪಡಿ ಮಾಡಬಹುದು ಅಥವಾ ನೋಂದಣಿ ಮಾಡಿಕೊಳ್ಳುವುದಕ್ಕೆ ವಿಲ್ ಬರೆದಿರುವ ವ್ಯಕ್ತಿಗೆ ಅವಕಾಶವಿದೆ ಈ ವಿಲ್ ಪತ್ರದ ಬಗ್ಗೆ. ಏಳನೆಯದು, ಮರಣದ ನಂತರ ಆಕ್ಷೇಪಣೆ, ವಿವಾದ ಮತ್ತು ತಕರಾರು ಆಗದ ರೀತಿಯಲ್ಲೂ ಉಯಿಲು ಪತ್ರ ಬರೆಯಬೇಕು. ಅಂದರೆ ಯಾರಿಗೆ ಎಷ್ಟು, ಅವರ ಚೆಕ್ ಬಂದಿ ವಿವರ, ಆಸ್ತಿಯ ಸಂಪೂರ್ಣ ವಿವರ, ಆಕಾರ, ಸದರಿ ಜಮೀನಿನ ವರ್ಣನೆ ಸಹಿತ ಎಲ್ಲ ವಿವರಗಳು ಸ್ಪಷ್ಟವಾಗಿ ಆ ದಾಖಲೆಯಲ್ಲಿ ನಮೂದಿಸಬೇಕು. ಎಲ್ಲಿ? ವಿಲ್ ಪತ್ರದಲ್ಲಿ, ಅಂದರೆ will ಡೀಡ್ನಲ್ಲಿ.
ಇದು ಕೇವಲ ಸ್ವಯಾರ್ಜಿತ ಆಸ್ತಿಗೆ ಮಾತ್ರ ಸಂಬಂಧಿಸಿದೆ ಮತ್ತು ಪಿತ್ರಾರ್ಜಿತ ಆಸ್ತಿಯ ಬಗ್ಗೆ ಮುಂದಿನ ದಿನಗಳಲ್ಲಿ ಅರಿಯೋಣ. ಈ ಮೇಲೆ ವಿವರಿಸಿದ ಎಲ್ಲ ಮಾಹಿತಿಯು ಹಾಗೆ ಅದಕ್ಕೆ ಸಂಬಂಧಪಟ್ಟ ಕಾನೂನು ಮತ್ತು ನಿಯಮಗಳು ನಾವು ಅರ್ಥ ಮಾಡಿಕೊಂಡಿರುವ ರೀತಿಯಲ್ಲಿ ಈ ವಿಡಿಯೋದಲ್ಲಿ ತಿಳಿಸಿದ್ದೇವೆ. ನಿಮ್ಮಲ್ಲಿ ಇದಕ್ಕೆ ಸಂಬಂಧಪಟ್ಟ ಯಾವುದಾದರೂ ಸಂಶಯಗಳು, ಪ್ರಶ್ನೆಗಳು ಇದ್ದಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ಇರುವುದು ನಮ್ಮ ಸ್ವಂತ ಅಭಿಪ್ರಾಯ ಮಾತ್ರ. ಅದರ ಆಚೆ ನಿಮಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ದಯವಿಟ್ಟು ನಿಮ್ಮ ಸ್ಥಳೀಯ ವಕೀಲರನ್ನು ಸಂಪರ್ಕಿಸಿ ಮಾಹಿತಿ ಪಡೆದುಕೊಳ್ಳಬಹುದು.